ಹೇ ಗೈಸ್, ಎಲ್ಲರಿಗೂ welcome to my YouTube channel. So ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಸೊ ಈ ವ್ಲಾಗ್ ಬಂದು ಮಂತ್ರಾಲಯ ವ್ಲಾಗ್. ಸೊ ತುಂಬ ತಿಂಗಳಿಂದ ಆಸೆ ಇತ್ತು ಮಂತ್ರಾಲಯಕ್ಕೆ ಹೋಗಬೇಕು ಅಂತ, ಬಟ್ ಬೇಬಿ ಚಿಕ್ಕದಿರೋದ್ರಿಂದ ನಾನು ಟ್ರಾವೆಲ್ ಮಾಡೋಕ್ಕಾಗ್ತಿದ್ದಿಲ್ಲ. ಬಟ್ ಈಗ ಪಾಪುಗೆ 5 ಮಂತ್ಸ್ ಆಗಿತ್ತು. ಬಟ್ ದೇವರ ರಾಯರ ಹತ್ರ ಬೇಡ್ಕೊಂಡಿದ್ದೆ, ನನಗೆ ಹೆಣ್ಣು ಪಾಪು ಆಯಿತು ಅಂತಂದರೆ ಪಾಪುಗೆ 5ರಿಂದ 6 ತಿಂಗಳು ತುಂಬೋಷ್ಟರಲ್ಲಿ ನಾನು ಮಂತ್ರಾಲಯಕ್ಕೆ ಬರ್ತೀನಿ ಅಂತ. ಹಾಗೆ ಮಾತು ಕೊಟ್ಟಂಗೆ ನಾನು ಮಂತ್ರಾಲಯಕ್ಕೆ ಟ್ರಾವೆಲ್ ಮಾಡಿದೆ. ಸೊ ಈ ಸತಿ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದಿತ್ತು. ಸ್ವಲ್ಪ ಭಯ ಇತ್ತು ಪಾಪು ಹಿಂಗೆ ಅಡ್ಜಸ್ಟ್ ಆಗ್ತಾಳಂತ, ಬಟ್ ಅವಳು ಕಂಫರ್ಟಬಲಾಗಿ ಮಲಗಿದ್ಲು, ಅದೊಂದು ನೆಮ್ಮದಿ ಇತ್ತು. ಸೊ ಅವಳು ಆರಾಮಾಗಿ ಮಲ್ಕೊಂಡ್ಳು, ಇಬ್ಬರು ಪಾಪುನೂ ಮಲ್ಕೊಂಡಿದ್ರು ಆರಾಮಾಗಿ. ಸೊ ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಇದ್ದೆ. ಬೈ 6, 6:30 ಹಾಗೆ ನಾವು ರೀಚ್ ಆದ್ವಿ. ಫಸ್ಟು ಮೈಂಡಲ್ಲಿ ಬಂದಿದ್ದು ಪಾಪು ಹೇಗೆ ಓಕೆನಾ, ಆ್ಯಕ್ಟಿವ್ ಆದಳ ಅಂತ. ಸೊ ಅವಳು ಆ್ಯಕ್ಟಿವ್ ನೋಡಿಬಿಟ್ಟು ನನಗೂ ಒಂದು ಸ್ವಲ್ಪ ಸಮಾಧಾನ ಆಯಿತು. ಹಾಗೆ ಫ್ರೆಶ್ ಅಪ್ ಆಗಿ ರಾಯರ ದೇವಸ್ಥಾನಕ್ಕೆ ಹೋದ್ವಿ. ನಿಜವಾಗ್ಲೂ ಹೇಳಬೇಕಂದ್ರೆ ಒಳಗೆ ಎಂಟ್ರಿ ಕೊಡಬೇಕಾದ್ರೆ ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಶಾಂತಿ ಸಿಗ್ತಿತ್ತು. ತುಂಬ ಖುಷಿ ಆಯಿತು. ಖುಷಿಗಿಂತ ನನ್ನ ಕನಸೊಂದು ನೆರವೇರ್ತು ಅನ್ನೋದು ಒಂದು ಇತ್ತು. ಸೊ ಫಸ್ಟು ಮಂಚಾಲಮ್ಮ ದೇವ್ರ ದರ್ಶನ ಮಾಡಿಸ್ಕೊಂಡು ನಂತರ ರಾಯರನ್ನ ನೋಡೋಕ್ಕಂತ ಹೋದ್ವಿ. ಏನು ಬೇಡಬೇಕು ಬಿಡಬೇಕು ಅನ್ನೋದು ಏನೂ ಗೊತ್ತಿದ್ದಿಲ್ಲ. ಒಟ್ಟು ಫುಲ್ಲು ಕಣ್ಣು ತುಂಬ ನೋಡಿದೆ. ಫಸ್ಟ್ ಟೈಮ್ ಬಂದಿರೋದ್ರಿಂದ ಪ್ರತಿಯೊಂದು ಕಣ್ಣು ತುಂಬ ದೇವ್ರನ್ನ ನೋಡಿ ಪ್ರತಿಯೊಂದು ನೋಡಿದೆ. ನಾವು ಹೊರಗೆ ಬರೋಷ್ಟರಲ್ಲಿ ಎಷ್ಟು ಜನ ತುಂಬಿದ್ರು ಅಂತಂದರೆ ಹೋಗಬೇಕಾದ್ರೂ ಅಷ್ಟು ಜನ ಇದ್ದಿಲ್ಲ, ಆಚೆ ಬರಬೇಕಾದ್ರೆ ಕಾಲಿಡೋಕ್ಕೂ ಜಾಗ ಇದ್ದಿಲ್ಲ, ಅಷ್ಟು ಜನ ಇದ್ದರು. ನೀವೇ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸೊ ಎಲ್ಲ ದರ್ಶನ ಮಾಡಿಕೊಂಡು ಸರಿ ಒಂದು ಆಟೋ ಬುಕ್ ಮಾಡಿಕೊಂಡು ಅಭಯ ಆಂಜನೇಯ ಬಿಚ್ಚಾಲೆ ನೋಡೋಣ ಅಂತ ಇಲ್ಲಿಂದ ಹೊರಟ್ವಿ. ಸೊ ಆಟೋ ಒಂದು ಬುಕ್ ಮಾಡ್ಕೊಂಡ್ವಿ. ಶೇರಿಂಗ್ ಆಟೋ ಥರ ತೊಗೊಂಡಿಲ್ಲ, ಯಾಕಂತಂದರೆ ಪಾಪು ಇರೋದ್ರಿಂದ ಬರೀ ನಮ್ಮ ಫ್ಯಾಮಿಲಿಗಂತಲೇ ಬುಕ್ ಮಾಡಿಕೊಂಡು ಹೋದ್ವಿ. ಫಸ್ಟ್ ಹೋಗಿದ್ದು ಅಭಯ ಆಂಜನೇಯ. ಅಭಯ ಆಂಜನೇಯ ದೇವಸ್ಥಾನ ನೋಡಿಕೊಂಡು ಅಲ್ಲೂ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಬಿಚ್ಚಾಲೆಗೆ ನಾವು ಹೊರಟಿದ್ದೆ ಬಿಚ್ಚಾಲೆಗೆ. ಸೊ ಅಲ್ಲಿ ಹೇಳೋಕ್ಕಿಂತ ಮುಂಚೆ ಈ ಆಟೋ ಜರ್ನಿ ಇರುತ್ತಲ್ಲ, ಅದು ಸಿಕ್ಕಾಪಟ್ಟೆ ಕಷ್ಟ. ಅಭಯ ಆಂಜನೇಯ ಮುಗಿಸ್ಕೊಂಡು ಈ ಬಿಚ್ಚಾಲೆಗೆ ಹೋಗೋ ದಾರಿ ಅಂತೂ ಸಿಕ್ಕಾಪಟ್ಟೆ ಒಂಥರ ಅರ್ಧ ದಾರಿ ರೋಡ್ ಚೆನ್ನಾಗಿದೆ, ಇನ್ನು ಅರ್ಧ ದಾರಿ ರೋಡ್ ಚೆನ್ನಾಗಿಲ್ಲ. Because ನನಗೆ C section ಆಗಿರೋದ್ರಿಂದ ಕಷ್ಟ ಆಯಿತು. ಸೊ ಬಿಚ್ಚಾಲೆಗೆ ನಾವು ಎಂಟ್ರಿ ಮಾಡಿದ್ವಿ. ಇದನ್ನು ಹೇಳಬೇಕು ಅಂತಂದರೆ ಇದನ್ನು ಎರಡನೇ ಮಂತ್ರಾಲಯ ಅಂತಲೇ ಕರೀತಾರೆ. ಇಲ್ಲಿ raghavendraswamy ಅವರು 13 ವರ್ಷ ತಪಸ್ಸು ಮಾಡಿದ್ದಾರೆ. ಅಪ್ಪಣ್ಣಾಚಾರ್ಯರು ಇಲ್ಲಿ ಬಂದು ಏಕಶಿಲಾ ಬೃಂದಾವನನೇ ಇಟ್ಟಿದ್ದಾರೆ. ಸೊ ಈ ಸ್ಥಳನೂ ಅಷ್ಟೇ ನೋಡೋಕ್ಕಂತೂ ತುಂಬ ಇತ್ತು. ಅಲ್ಲಿ ನದಿಯಲ್ಲಂತೂ ನೀರು ತುಂಬಾ ಹರಿತಿತ್ತು, ಮಳೆ ಎಲ್ಲ ಬಂದಿರೋದ್ರಿಂದ ತುಂಬಾ ಹರಿತಿತ್ತು ನೀರೆಲ್ಲ. ಸೊ ಇಲ್ಲಿ ಏನಪ್ಪ ಅಂತಂದರೆ ಏಕಶಿಲಾ ಬೃಂದಾವನ ನೋಡಿದಾಗಂತೂ ಮನ್ಸಿಗೇನೋ ರಾಯರು ಇಲ್ಲೇ ಇದ್ದಾರೆ ಅನ್ನೋ ಥರನೇ ಅನ್ನಿಸ್ತಿತ್ತು. ಯಾಕಂತಂದರೆ ಇಲ್ಲಿ ರಾಯರು ಅಪ್ಪಣ್ಣಾಚಾರ್ಯರಿಗೆ ಜ್ಯೋತಿ ರೂಪದಲ್ಲಿ ಬಂದು ಕಾಣಿಸ್ತಿತ್ತಂತೆ. ಅಲ್ಲಿ ಅವರು ಅದನ್ನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಇನ್ನೂ ಕೇಳೋಣ ಇನ್ನೂ ಕೇಳೋಣ ಅಂತಲೇ ಅನ್ನಿಸ್ತಿತ್ತು ಹೊರತು ಈ ಜಾಗ ಬಿಟ್ಟು ಹೋಗೋಣ ಅನ್ನೋ ಥರನೇ ಅನ್ನಿಸ್ತಾ ಇದ್ದಿಲ್ಲ.
ಅಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದು ಅಪ್ಪಣ್ಣಾಚಾರ್ಯ ಮನೆಗೆ. ಅಪ್ಪಣ್ಣಾಚಾರ್ಯರವ್ರ ಮನೆಗೆ ಹೋದಾಗಲೂ ಅಷ್ಟೇ, ಏನೋ ಮನ್ಸು ಮನೆ ಅಂತೂ ತುಂಬ ತಂಪಾಗಿತ್ತು. ಒಳಗೆ ಎಂಟ್ರಿ ಕೊಟ್ಟಾಗ ಪ್ರತಿ ಒಂದೊಂದು ಫೋಟೋದಲ್ಲಿ ಒಂದೊಂದು ಸ್ಟೋರಿಗಳಿತ್ತು. ಆ ಸ್ಟೋರಿಗಳನ್ನ ಒಂದೊಂದೇ ನೋಡಿಕೊಂಡು ಅಲ್ಲಿ ರಂಗೋಲಿ ಜಾಗದಲ್ಲಿ ರಾಯರು ಮಲಗಿದ್ರಂತೆ. ಅದು ಕೇಳೋಕ್ಕೆ ಒಂಥರ ಏನೋ ಲೈವಾಗಿ ನೋಡ್ತಿದ್ದೀನಿ ಅನ್ನೋ ಥರನೇ ಅನಿಸ್ತಿತ್ತು. ನಂತರ ಬಂದಿದ್ದು ಪಂಚಮುಖಿ ಆಂಜನೇಯ. ಪಂಚಮುಖಿ ಆಂಜನೇಯ ಅಂತೂ ಎಂಟ್ರಿ ಕೊಟ್ಟಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಹೋಗೋಕ್ಕಾಗ್ತಿಲ್ಲ ಅಂತಲ್ಲ, ಬಟ್ ಪಾಪುನು ಯಾಕೋ ಎಲ್ಲ ದೇವಸ್ಥಾನದಿಂದ ಟ್ರಾವೆಲ್ ಮಾಡ್ಕೊಂಬಂದಾಗ ಅವಳು ಸ್ವಲ್ಪ ಡಿಸ್ಕಂಫರ್ಟ್ ಆದಳು. ಸೊ ಬೇಡ ಅಂತ ಅಂದ್ಕೊಂಡೆ. ಅದಕ್ಕಿಂತ ಸ್ವಲ್ಪ ಮುಂದೆ ಹೋದರೆ ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ದರ್ಶನ ಕೊಟ್ಟೆ. ನಂತರ ಮತ್ತೆ ಮನಸ್ಸಿಗೆ ಒಂಥರ ನೆಮ್ಮದಿ ಇದ್ದಿಲ್ಲ. ಸೊ ಬರೋದೇ ಬಂದಿದ್ದೀನಿ, ಕಷ್ಟ ಆದರೂ ಪರವಾಗಿಲ್ಲ, ಹೋಗೋಣ, ಕ್ಯೂ ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಪಂಚಮುಖಿ ಆಂಜನೇಯಗೆ ಹೋಗಿನೂ ದರ್ಶನ ಮಾಡಿದೆ. ಸೊ ಅಲ್ಲಿ ಮುಗಿಸ್ಕೊಂಡು ರಾಯರ ಮಠಕ್ಕೆ ಹೋಗಿ ಅಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ರಾಯರ ದೇವಸ್ಥಾನಕ್ಕೆ ಬಂದು ಅಲ್ಲಿ ಕೂತು ಬೇಡಿಕೊಂಡು, ಹೇಳೋಕ್ಕೂ ನನಗೆ ಆಗ್ತಿಲ್ಲ. ಯಾಕಂತಂದರೆ ಅದು ಆ ಪ್ರೆಸೆನ್ಸ್ ಇರುತ್ತಲ್ವ, ಆ ಪ್ರೆಸೆನ್ಸೇ ಒಂಥರ ಡಿಫ್ರೆಂಟ್ ಅನಿಸುತ್ತೆ. ಮತ್ತೆ ಹೋಗಿ ರೂಮ್ಗೆ ಹೋಗಿ ರೆಸ್ಟ್ ಮಾಡಿದ ತಕ್ಷಣ ರೆಸ್ಟ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಅಪ್ಪ ಫೋನ್ ಮಾಡಿದರು, ಇವತ್ತು ರಥೋತ್ಸವ ಇದೆ ಅಂತ. ನನ್ನ ಪುಣ್ಯಕ್ಕೆ ನಾವು ರಥೋತ್ಸವ ಇಲ್ಲ ಅಂತ ಅಂದ್ಕೊಂಡ್ವಿ, ಪ್ರತಿ ಗುರುವಾರ ಇರುತ್ತೆ ಅಂದ್ಕೊಂಡ್ವಿ. ಬಟ್ ನಮ್ಮ ಪುಣ್ಯಕ್ಕೆ ಆ ದಿನವೂ ರಥೋತ್ಸವ ಇತ್ತು. ರಥೋತ್ಸವ ಅಂತೂ ಲೈವಾಗಿ ನೋಡಿದಾಗ ಹೇಗೆ ಮೈ ರೋಮಾಂಚನ ಆಗ್ತಿತ್ತು ಅಂತಂದರೆ ನಿಜವಾಗ್ಲೂ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. 5 ರಥ ಇತ್ತು. ಫಸ್ಟ್ ಬಂದಿದ್ದು ಆನೆ ಬಂದಿತ್ತು, ಆಮೇಲೆ ಅದಾದಮೇಲೆ ನೀವೇ ನೋಡ್ಬೋದು 5 ರಥೋತ್ಸವ. ಸೊ ಆ ರಥೋತ್ಸವ ಎಲ್ಲ ನೋಡಿದಾಗ ಜನ ನೋಡಬೇಕಿತ್ತು, ಹೆಂಗಿದ್ರು ಜನ ಅಂತಂದರೆ ಒಳಗೆ ಸಿಕ್ಕಾಪಟ್ಟೆ ಜನ ತುಂಬಿದರು. ರಥೋತ್ಸವನ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಸತಿ ರಾಯರ ದರ್ಶನ ಮಾಡಿಕೊಂಡು ನಮ್ಮ ಬಸ್ ಇದ್ದಿದ್ದು ರಾತ್ರಿ 10:30ಗೆ. ಸೊ 10:30ಗೆ ನಾವು ವೆಕೇಟ್ ಮಾಡಬೇಕಾಗಿತ್ತು. ರಾಯರ ಒಳಗೆ ಒಂಥರ ಡಿಫ್ರೆಂಟ್ ಫೀಲಿಂಗ್ ಇತ್ತು ಅಂತಂದರೆ, ಅದೆಲ್ಲ ಮುಗಿಸ್ಕೊಂಡು ಆಚೆ ಬಂದಾಗ ಆ ಲೈಟಿಂಗ್ಸ್ ಮತ್ತೊಂದು ನೋಡಬೇಕಾದ್ರೆ ನಿಜವಾಗ್ಲೂ ಮನಸ್ಸೇ ಇದ್ದಿಲ್ಲ ಹೋಗೋಕ್ಕೆ. ಇಲ್ಲೇ ಉಳ್ಕೊಳೋಣ, ಒಂದು ನೈಟ್ ಇಲ್ಲೇ ಮಲ್ಗೋಣ, ರಾಯರ ದೇವಸ್ಥಾನ ಮುಂದೆನೇ ಮಲ್ಗೋಣ ಅನ್ನೋಷ್ಟು ಅನಿಸ್ತಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಮಲ್ಗೋಕ್ಕಾಗ್ತಿದ್ದಿಲ್ಲ. ಸೊ ಇದಾಗಿತ್ತು ನನ್ನ vlog. Thank you for watching.